ನಮಸ್ಕಾರ, welcome to YOYO T V Kannada. ಈ ಆಷಾಢ ಮಾಸದಲ್ಲಿ ಅನೇಕ ವಿಶೇಷ ಆಚರಣೆಗಳನ್ನ ಮಾಡ್ತವೆ. ಈ ಮಾಸದಲ್ಲಿ ಬರುವ ಹುಣ್ಣಿಮೆಗೆ ಬಹಳ ಮಹತ್ವವಿದೆ. ಹುಣ್ಣಿಮೆಯ ದಿನದಂದು ಬರುವ ಗುರು ಪೂರ್ಣಿಮೆ ಹಿಂದೂಗಳಿಗೆ ಮತ್ತು ಬೌದ್ಧರಿಗೆ ಬಹಳ ಮುಖ್ಯ ಅಂದ್ರೆ ತಪ್ಪಾಗಲಾರದು. ಏಕೆಂದರೆ ಈ ದಿನದಂದು ಗುರು ಪೂರ್ಣಿಮೆಯನ್ನ ಆಚರಿಸಲಾಗುತ್ತೆ. ಮಾರ್ಗದರ್ಶಕ ದೀಪಗಳು ಮತ್ತು ಮಾಹಿತಿ ಒದಗಿಸುವ ಗುರುಗಳಿಗೆ ಪ್ರಾಮಾಣಿಕ ಗೌರವ ಮತ್ತು ಕೃತಜ್ಞತೆಯನ್ನ ತೋರಿಸಲು ಇದು ಉತ್ತಮ ದಿನ ಎನ್ನಲಾಗುತ್ತದೆ. ಹಾಗಾದ್ರೆ ಈ ಬಾರಿಯ ಗುರು ಪೂರ್ಣಿಮೆ ಯಾವಾಗ, ಈ ದಿನದ ಮಹತ್ವವೇನು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಹೌದು, ನಾವೆಲ್ಲರೂ ಕೆಲವು ನಂಬಿಕೆಗಳು ಮತ್ತು ಮೌಲ್ಯಗಳನ್ನ ಹೊಂದಿದ್ದೇವೆ ಮತ್ತು ನಮ್ಮೆಲ್ಲರ ಜೀವನದಲ್ಲಿ ಹೆಚ್ಚಿನ ಒಳಿತನ್ನ ಹುಡುಕುವ ಮತ್ತು ಯಾವುದು ಸರಿ ಎಂದು ತಿಳಿಯುವ ಮಾರ್ಗದ ಬಗ್ಗೆ ನಮಗೆ ಕಲಿಸಿದ ಕನಿಷ್ಠ ಒಬ್ಬ ಮಾರ್ಗದರ್ಶಕನಿದ್ದಾನೆ. ಅದುವೇ ನಮ್ಮ ಜೀವನದ ಗುರುಗಳಾದ ನಮ್ಮ ಮಾರ್ಗದರ್ಶಕರ ಪ್ರಯತ್ನಗಳ ಮೂಲಕ ನಮ್ಮಲ್ಲಿ ಮೌಲ್ಯ ಮತ್ತು ನಂಬಿಕೆಯ ವ್ಯವಸ್ಥೆಯನ್ನ ತುಂಬಲಾಗಿದೆ. ಈ ಗುರುಪೂರ್ಣಿಮೆಯು ನಮ್ಮ ಜೀವನದಲ್ಲಿ ಸರಿಯಾದ ಹಾದಿಯಲ್ಲಿ ಹೇಗೆ ನಡೆಯಬೇಕು ಮತ್ತು ಸರಿಯಾದ ಆಯ್ಕೆಗಳನ್ನ ಹೇಗೆ ಮಾಡಬೇಕೆಂದು ಕಲಿಸುವ ಗುರುಗಳಿಗೆ ಸಮರ್ಪಿತವಾಗಿದೆ. ಗುರು ಎಂದರೆ ನಮ್ಮ ಜೀವನವನ್ನ ಉತ್ತಮಗೊಳಿಸುವ ಮತ್ತು ಅವರ ಬೋಧನೆಗಳಿಂದ ನಮಗೆ ಜ್ಞಾನೋದಯ ನೀಡುವ ಆಧ್ಯಾತ್ಮಿಕ ಮಾರ್ಗದರ್ಶಕರು. ಸದ್ಯ ಈ ವರ್ಷ ಜುಲೈ ಇಪ್ಪತ್ತೊಂದರಂದು ವಿಶ್ವಾದ್ಯಂತ ಗುರುಪೂರ್ಣಿಮೆಯನ್ನ ಆಚರಿಸಲಾಗುತ್ತಿದೆ. ಭಾರತದ ಜೊತೆಗೆ ನೇಪಾಳ ಮತ್ತು ಭೂತಾನ್ ದೇಶಗಳು ಸಹ ಗುರು ಪೂರ್ಣಿಮೆಯನ್ನ ಆಚರಿಸುತ್ತಿದ್ದಾವೆ. ನಮ್ಮ ನಂಬಿಕೆಗಳ ಪ್ರಕಾರ ಗುರು ಎಂದರೆ ಅಜ್ಞಾನವನ್ನ ಹೋಗಲಾಡಿಸುವಲ್ಲಿ ಮತ್ತು ಜ್ಞಾನೋದಯ ಹಾದಿಯನ್ನ ತೋರುವ ವ್ಯಕ್ತಿ ಎಂದರ್ಥ. ಇದರ ಜೊತೆಗೆ ರಿಪೀಟ್ ಇದರ ಜೊತೆಗೆ ಕತ್ತಲೆಯಿಂದ ಬೆಳಕಿನಡೆಗೆ ಕರೆದುಕೊಂಡು ಹೋಗುವವನೇ ಗುರು. ಅವರಿಗಾಗಿ ಇರುವ ಈ ದಿನವೇ ಗುರು ಪೂರ್ಣಿಮಾ. ನಮ್ಮ ಬದುಕಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂದರೆ ಗುರುವಿನ ಮಾರ್ಗದರ್ಶನ ಇರಲೇಬೇಕು. ಸರಿದಾರಿ ತೋರಿ ಮುನ್ನಡೆಸಿದ ಗುರುವಿಗೆ ನಮನ ಸಲ್ಲಿಸುವ ದಿನವೇ ಈ ಗುರು ಪೂರ್ಣಿಮಾ. ಈ ಬಾರಿ ಗುರುಪೂರ್ಣಿಮೆಯನ್ನ ಜುಲೈ ಇಪ್ಪತ್ತೊಂದರಂದು ಆಚರಣೆ ಮಾಡಲಾಗುತ್ತಿದೆ. ಈ ದಿನದಂದು ನಿಮ್ಮ ನೆಚ್ಚಿನ ಗುರುವಿಗೆ ಈ ಸಂದೇಶಗಳನ್ನ ಕಳುಹಿಸುವ ಮೂಲಕ ಶುಭಾಶಯಗಳನ್ನ ಕೋರಬಹುದು. ಹೌದು, ಈ ದಿನದ ಇತಿಹಾಸ ತಿಳ್ಕೋಬೇಕು ಅಂದ್ರೆ ಈ ದಿನವನ್ನ ಮಹಾಭಾರತವನ್ನ ಬರೆದ ಋಷಿ ವೇದವ್ಯಾಸರ ಜನ್ಮದಿನದ ನೆನಪಿಗಾಗಿ ಆಚರಿಸಲಾಗುತ್ತದೆ. ಇದನ್ನ ವ್ಯಾಸ ಪೂರ್ಣಿಮೆ ಎಂದು ಕೂಡ ಕರೆಯಲಾಗುತ್ತೆ. ಈ ಬಾರಿ ಗುರುಪೂರ್ಣಿಮೆಯ ದಿನ ವಿವಿಧ ಯೋಗಗಳು ರೂಪುಗೊಳ್ಳುತ್ತವೆ. ಈ ವರ್ಷ ಗುರುಪೂರ್ಣಿಮಾ ದಿನದಂದು ಸರ್ವಾರ್ಥ ಸಿದ್ಧಿ ಯೋಗ ಸಹ ಸೃಷ್ಟಿಯಾಗಲಿದೆಯಂತೆ. ನಂಬಿಕೆಗಳ ಪ್ರಕಾರ ಈ ದಿನದಂದು ಭಗವಾನ್ ಶಿವನು ಜನರಿಗೆ ತನ್ನ ಬುದ್ಧಿಯನ್ನ ಹಂಚಿದ ಎನ್ನಲಾಗುತ್ತದೆ. ಹಾಗಾಗಿ ಶಿವನನ್ನ ಮೊದಲ ಗುರು ಎಂದು ಸಹ ಪರಿಗಣಿಸಲಾಗುತ್ತದೆ. ಬೌದ್ಧ ಧರ್ಮದ ಪ್ರಕಾರ ಈ ದಿನ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧನು ಜ್ಞಾನೋದಯವನ್ನ ಪಡೆದ ನಂತರ ಸಾರನಾಥದಲ್ಲಿ ತನ್ನ ಮೊದಲ ಧರ್ಮೋಪದೇಶವನ್ನ ನೀಡಿದ ಕಾರಣ ಬೌದ್ಧ ಧರ್ಮದ ಅನುಯಾಯಿಗಳಿಗೆ ಗುರು ಪೂರ್ಣಿಮಾ ಪ್ರಮುಖ ದಿನವಾಗಿದೆ. ಬೌದ್ಧರು ಗೌತಮ ಬುದ್ಧನಿಗೆ ಗೌರವ ಸಲ್ಲಿಸಲು ಈ ಗುರುಪೂರ್ಣಿಮೆಯನ್ನ ಆಚರಿಸುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.